ನಾವು ರಾಜು ಅಂತ, ನಮ್ಮ ಕುದ್ದೂರು, ಬೆಳಗಾವಿ.
ಓಕೆ. ಓಕೆ.
ನಾವಿಲ್ಲಿ ಹಾಸನದಲ್ಲಿ ಜಾಬ್ ಮಾಡ್ಕೊಂಡಿರೋದು.
ಓಕೆ.
ಈಗ ಪ್ರತಿಯೊಂದು 3 ತಿಂಗಳಿಂದ ನೋಡ್ತಾ ಇದ್ದೆ ವಿಡಿಯೋ, ಈ ತಾಯಿ ದುರ್ಗಾಸ್ಥಳ ಅಂತ ಫೋಟೋ ನೋಡ್ತಾ ಇದ್ದೆ.
ಹ್ಞೂ.
ದೇವಸ್ಥಾನ ಏನೋ ಹಂಗೆ ಇರ್ತವೆ ದೇವಸ್ಥಾನಗಳು ಮಾಮೂಲಿ ಅಂತ ನೋಡಿ ನೋಡಿ ಹಂಗೆ ಮೊಬೈಲ್ ಫೇಸ್ಬುಕ್ ನೋಡೋ ಟೈಮಲ್ಲಿ ನೋಡೋದು ಇಡೋದು ಮಾಡೋದು ಇದೇ ಮಾಡ್ತಾಯಿದ್ದೆ.
ಹಾಂ.
ಹಿಂಗೆ ನೋಡ್ತಾ ನೋಡ್ತಾ ಏನೋ ಒಂಥರ ಫೀಲಿಂಗ್ ಯಾಕೆ ಇರಬಾರ್ದು, ತೋಟದಲ್ಲಿದೆ, ಅರಣ್ಯ ಹಿಂಗಿದೆ, ಒಳ್ಳೆ ಒಂದು ಇದಿದೆ ಅಂತ ಬಂದು ಒಂದು ಬರಲೇಬೇಕಂತ ಒಂದು ವಾರದಲ್ಲಿ ಡಿಸೈಡ್ ಮಾಡಿ ಬಂದುಬಿಟ್ಟೆ.
ಹ್ಞೂ. ಓಕೆ.
ಬಂದು ನಂದು ಒಂದು ಅಮೌಂಟ್ ಇತ್ತು, ಇನ್ನೊಂದು ಲಕ್ಷ ಒಳಗೆ ಅಮೌಂಟ್ ಇತ್ತು, ಒಂದು 70,000 ಅಮೌಂಟ್ ಇತ್ತು. ಅದು 3ರಿಂದ 4 ವರ್ಷ ನಿಂತೋಗ್ಬಿಟ್ಟಿತ್ತು.
ಹ್ಞೂ.
ಎಲ್ಲ ರಿಯಲ್ ಒಂದೇ ಒಂದು ಪ್ರಾಬ್ಲಮಿಂದ ಹೋಗೋದು ಕಳಿಸೋದು, ಸೈನ್ ಮಾಡೋರು ಹಾಂ ಬರುತ್ತೆ ಹೋಗಪ್ಪ, ಹಾಂ ಬರುತ್ತೆ, ಅದು ಹಿಂಗೆ ಮಾಡೋದು. ಹೋಗಿ ಹೋಗಿ ಸುಸ್ತಾಗಿ ಆ ದುಡ್ಡೇ ನಂದು ಅಲ್ಲ. ಈ ದೇವ್ರ ಹತ್ರ ಬೇಡ್ಕೊಂಡು ಹೋದೆ, ಅಮ್ಮ ಇದೀನಿ ಒಂದು ಒಳ್ಳೇದಾಗಂಗೆ ಮಾಡಿ ಅಂತ ಹೋಗಿ ಬೇಡ್ಕೊಂಡು ಹರಕೆ ಕಟ್ಕೊಂಡು ಹೋಗಿದ್ದೆ.
ಹಾಂ. ಹ್ಞೂ. ಹ್ಞೂ.
ಹೋಗಿ ಇನ್ನೂ ಕಾಲಿಡೋದು ಒಂದು ವಾರದಲ್ಲಿ ಅಲ್ಲಿ ಮೆಸೇಜ್ ಬರೋದು, ಆಮೇಲೆ ಹೋಗೋದು, ಒಂದು ಇದು ಆಯಿತು.
ಹ್ಞೂ.
ಹೋಗಿ ಒಂದು 15 ದಿವಸದಲ್ಲಿ ನಂದು ಏನು ಬರ್ಬೋದು ಅಮೌಂಟ್ ಬಂದುಬಿಡ್ತು.
ಹ್ಞೂ.
ಅಮ್ಮನ್ನ ಅಲ್ಲೇ ಕೈ ಇನ್ನೊಂದು ಅಲ್ಲಿ ಹೋಗಿದ್ದೆ ಬಸ್ಸಲ್ಲಿ, ಯಾವುದೊಂದು ನಂದು ಡಾಕ್ಯುಮೆಂಟ್ಸು ಹಿಂಗೆ ಬಸ್ ಹತ್ತೋದು ಇಳಿಯೋದ್ರಲ್ಲಿ ಇದಾಗಿಬಿಟ್ಟು ಮಿಸ್ ಆಗಿಬಿಟ್ಟು ಬಸ್ಸಲ್ಲೇ ಬರ್ತಾ ಇತ್ತು.
ಮಿಸ್ ಆಗಿತ್ತು.
ನಾನು ಚಿಕ್ಕಮಂಗ್ಳೂರಲ್ಲಿ ಇಲ್ಲಿ ಜಿಲ್ಲಾ ಪಂಚಾಯತಿ ಇಳ್ಕೊಂಡಿದ್ದೆ, ಅದು ಈ ಕಡೆ ಬರ್ತಾ ಇತ್ತು, ಎಲ್ಲಿ ಕಡೂರಿಗೆ, ಕಡೂರು ಬಸ್ಸು.
ಹ್ಞೂ. ಕಡೂರಿಗೆ.
ಅಯ್ಯೋ ಕಳ್ಕೊಂಡ್ಬಿಟ್ನಲ್ಲ ಅಂತ ಅಮ್ಮನ ಅಲ್ಲಿಯೂ ಬೇಡ್ಕೊಂಡೆ, ಅಮ್ಮ ಹಿಂಗೆ ಡಾಕ್ಯುಮೆಂಟ್ಸು ಕಳ್ಕೊಂಡ್ಬಿಟ್ಟಮ್ಮ, ಹೆಂಗೆ ಏನು ಮಾಡೋದು ಏನಂತ. ಅಲ್ಲಿ ಇಳ್ತಕ್ಕೆ ಪೊಲೀಸ್ನವ್ರು ಸಿಕ್ಬಿಟ್ರು, ಟ್ರಾಫಿಕ್ ಪೊಲೀಸ್ನವ್ರು.
ಹಾಂ.
ಹಿಂಗೆ ಯಾಮಾರ್ಬಿಟ್ಟೆ ಸರ್ ಹಿಂಗೆ ಹೋಯ್ತು. ಅವ್ರು ಪಟ್ ಅಂತ ಅಲ್ಲಿ ಪೊಲೀಸ್ನವ್ರು ಇದು ಮಾಡಿ KSRTC bus ಇದು ಮಾಡಿ, ಹಾಂ ಡಿಪೋಗೆ ಫೋನ್ ಮಾಡಿ ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡಿ ನಾನು ಮತ್ತೆ ಬಸ್ ಹತ್ತಿಸಿ ಹೋಗೋದ್ರಲ್ಲಿ ತಾಯಿ ಊರು ದಾಟಿರಲಿಲ್ಲ.
ಡಿಪೋಗೆ. ಹ್ಞೂ. ಹ್ಞೂ.
ಡಾಕ್ಯುಮೆಂಟ್ಸ್ ಹೋಗಿ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕೂತಿದ್ರು.
ಹ್ಞೂ.
ಅವ್ರು ಕಾಣಿಕೆ ಕೊಟ್ಟು 100 ಬೇಡ ಬೇಡ ಅವೆಲ್ಲ ಇಟ್ಕೋಬೇಡ, ಇಲ್ಲಮ್ಮ ನಾವು ಒಳ್ಳೇದಾಗಲಿ ಅಂತ ಕೊಟ್ಬಿಟ್ಟೆ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲೂ ದುರ್ಗಾದೇವಿ ಅಂತ ಬೇಡ್ಕೊಂಡು ಕೈ ಮುಗಿದು ಈ ಊರಿಗೆ ಕರ್ಸ್ಕೊಂಡು ಇವ ಈ ಊರಿಗೆ ನಿಧಾನ ಹೋಗಿ ಬಂದೇ ಬರ್ತೀನಿ ಅಂತ ಹೋಗಿದ್ದೆ.
ಬೇಡ್ಕೊಂಡು. ಹಾಂ.
ಹೋಗಿ ಇನ್ನು ಒಂದು ಹೆಚ್ಚು ಕಮ್ಮಿ 8 ದಿನದಲ್ಲಿ ಕೆಲಸ ಆಯಿತು.
ಹಾಂ. ಹಾಂ.
ಇಲ್ಲಿ ಬರ್ಬೇಕು ಒಂದು ವಾರ ತಗುತ್ತೆ. ಅಮ್ಮ ತಾಯಿ ನಾನು 20 ದಿವಸದಲ್ಲಿ ಕಾಪಾಡಿ ನನ್ನ ದುಡ್ಡು ಬರೋಂಗೆ ಮಾಡಿದ್ರು. 4 ವರ್ಷದ ದುಡ್ಡು ಬರೀ 20 ದಿನದಲ್ಲಿ ಬಂದಿದೆ.
ಅಪ್ಪ.
ಇವತ್ತು ನಂಬಿಬಿಟ್ಟು ಅವತ್ತು ನಂಬಿ ಹೋಗಿದ್ದೆ, ಇವತ್ತು ನಿನ್ನೆ ಯಾವತ್ತು ನಮ್ಮ ಮನೆ ದೇವರಾಗಿ ಫೋಟೋ ಇಲ್ಲ.
ಇಲ್ಲಿ ಬಂದಿರ, ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದ ನಂತರ 20 ದಿನ ಕೆಲಸ ಆಗಿದೆ.
ಹಾಂ ಹಾಂ ಒಳ್ಳೆ ನೆಮ್ಮದಿ. ಒಂದು ಇಲ್ಲಿ ಬ್ಯಾಕ್ ಸೈಡ್ ಒಂದು ಸ್ವಲ್ಪ ನೋವುತ್ತಿತ್ತು, ಅದು ಕಮ್ಮಿ ಆಯ್ತು.
ನೋಡಿ, ಭಕ್ತಾದಿಗಳು ಯಾರೇ ಯಾರೇ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ನಂಬಿಕೆಯಿಂದ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಬಂದಿರೋ ಕೆಲಸ ಆಗುತ್ತೆ.
ತಾಳ್ಮೆಯಿಂದ ಕಾಯಬೇಕು.
ಸೊ ನಾವೊಬ್ಬ ಯೂಟ್ಯೂಬರು, ಸೊ ನಾವೀಗ ಮೂರನೇ ಟೈಮ್ ಬಂದಿರೋದು, ನಮಗೆ 3 ಕೆಲಸ ಆಗಿದೆ.
ನೀನೇ ಕಡ್ದಂಗೆ
ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಯಾವತ್ತು ಈ ಮನೆ ಬರ್ತಾ ಇರ್ತದೆ, ಒಳ್ಳೇದಾಗ್ತದೆ.
ಸೊ ಹಂಗಾಗಿ ಎಲ್ಲರೂ ನಂಬಿ ಬಂದಿರೋ ಕೆಲಸ ಆಗುತ್ತೆ.
ಇಲ್ಲ, ಇಲ್ಲೇನಂದ್ರೆ ಕಾಲ್ ತೊಳೆಯಕ್ಕೆ ಅಲ್ಲಿ ಕೆಳ ಟ್ಯಾಂಕ್ ಇಟ್ಟಿದೀವಿ. ನಾವಿಲ್ಲಿ ಬರಕಾಲ ಓಡಾಡ್ತೀವಿ, ಇಲ್ಲಾಂದ್ರೆ ಹಾಕೊಳ್ಳಿ ಅಲ್ಲಪ್ಪ, ಶುದ್ಧ ಬೇಗ ಅಡ್ಬಿಡಿ ಹುಷಾರಾಗುತ್ತೆ. ಮೈ ಬೀಳಂಗಿಲ್ಲ, ಬ್ಯಾಗ್ ಕೆಳಗಿರಲ್ಲ, ಮೊಬೈಲ್ ಕೆಳಗಿರಲ್ಲ, ಹೆಂಗ್ ಹುಷಾರಾಗುತ್ತೆ? ಇಲ್ಲಿ ನೋಡಿ, ಇವರು ಅಣ್ಣ ಅಣ್ಣನ ಜೊತೆ ಕೊಡ್ತಾರಲ್ಲ, ಅದಕ್ಕೆ ನಾನು ಅದಕ್ಕೆ ಮಾಡ್ಕೊಂಡಿರೋದು. ಅವ್ರು ಎಂತ ಸುದ್ದಿ ಹೇಳ್ದ ಅಣ್ಣ, ದೇವ್ರು ಸಿಕ್ಕಿರೋದು ನನಗೇನೆ. ನಾವು ನಮ್ ಖುಷಿ ಆಗೋದು ಯಾವ ಗೊತ್ತಾ, ನೀವು ಬಂದು ನೀವು ಕಷ್ಟಗಳು ತೋಡ್ಕೊಂಡಾಗಲ್ಲ, ಬಿಲ್ಡಪ್ ಕೊಟ್ಟಾಗಲ್ಲ, ನಿಮ್ ಕಷ್ಟಗಳು ಹೇಳ್ಕೊಂಡಾಗ. ಹೇಳ್ಕೊಂಡದ್ ಬೇರೆ, ಬಿಲ್ಡಪ್ ಕೊಡೋದು ಬೇರೆ. ಬೆಳಗಿಂದ 1000 ಸಲ ಹೇಳಿದೀನಿ ನಾನು, ಕೈಕಾಲು ನೋಡಿ ಜಯಂತಿ ಸುಣ್ಣ ಹಚ್ಚಿ ಅಂತ. ಈಗ ಏನ್ ಕೇಳಿದ್ರೆ ಗೊತ್ತಾ, ಗ್ಯಾಪ್ ಕೊಡ್ತಂಗೆ ಒಬ್ಬರು ಹೇಳಿ ಒಬ್ಬರು ಬೈಬೇಕು. ಕೈ ನೋವು, ಕಾಲ ಅಮ್ಮನ್ ಕೈ ನೋವು, ಯಾರು ತಿಕ್ಬೇಕು, ನಿಮ್ಮ ಮನೆಗಳು ನಿಮ್ ಗಂಡುಗಳು ಇದ್ರೆ ನಿಮ್ಮ ಮಕ್ಳು ಹೇಳಿ.
ಬಿಡೋದು ಅಂತ ಹೇಳಿ.
ಇಲ್ಲಿ ನೋಡಿ, ನೀವು ಬೇಡಿಕೆ ಅಂತರಕ್ಕೆ ನೀವು ಬೇಡಿಕೆ ಬೇಕಂತಮ್ಮ, ನೀವು ಬೇಡ್ಕೊಳಂಗಿಲ್ಲ. ಇಲ್ಲಾಂದ್ರೆ ನಿಮ್ಮ ಮನೆ ನಿಮ್ ಹೆಂಡತಿ ನಿಮ್ ಗಂಡುಗಳು ಮಕ್ಳು ಹೇಳ್ಬೇಕು, ಹೆಣ್ಮಕ್ಳು. ಯಾಕಂದ್ರೆ ನೀರೊಳಗೆ ಹೇಳಕ್ಕೆ ಅದು ಇದಕ್ಕಾಗ್ತಲ್ಲ, ನೀರತ್ತ
ನಿಮ್ಗೆ ಕವರ್ ಆಗುತ್ತಾರ?
ಇಲ್ಲ, ನೀರು ಸಿಕ್ತು ಚೆನ್ನಾಗಿ,
ಚೂರು
ಆಡ್ಕೊಂತಾರ ಯಾರವ?
ಏನಿಲ್ಲ.
ಬಾರಣ, ಚೂರು ಮುಂದೆ ಬರೋಣ, ಮುಂದೆ.
ಯಾಕೆ ಹೇಳಿಸ್ತೀವಿ ಗೊತ್ತ? ದುಡ್ಡು ಮಾಡಕ್ಕಲ್ಲ. ಭೂಮಿ ಮೇಲೆ ತಿನ್ನಕ್ ಅನ್ನಿಲ್ದರು ನೀರ್ ಬರೋ ಸಾಯ್ತಾರೆ, ಬೇಡ್ಕೊಳ್ಳಿ ಹೇಳು. ನೀವೆಲ್ಲ ನಾಚಿಕಾತ ನಮಗೆ ನಾಚಿಕಾಗಲ್ಲ ನಿಮ್ಮ ನೋಡಕ್ ಬಂತೆ ಸರ್.
ನಿಮ್ದು ಯಾವ
ಫಸ್ಟ್ ಒಂದು ಬೋರ್ವೆಲ್ ಹಾಕ್ಸಿದ್ವಿ,
ಏನಪ್ಪ ಯಾವ ಊರು?
ನಿಮ್ದು ಯಾವ ಯಾವ ಊರು ಅಂತ ಹೇಳಿ, ನಿಮ್ದು ಯಾವ ಊರು? ನಿಮ್ಮ
ನಮ್ದು ನೆಲಮಂಗ್ಲ.
ಮೈಕ್ ಕೊಡಿ, ಮೈಕ್ ಕೊಡಿ, ವಾಯ್ಸ್ ಚೆನ್ನಾಗಿ ಹೇಳಿ.
ಒಂದು ಬೋರ್ವೆಲ್ ಹಾಕ್ಸಿದ್ವಿ, ಅದರಲ್ಲಿ ನೀರು ಸಿಗ್ಲಿಲ್ಲ, ಕಮ್ಮಿ ಸಿಕ್ತು.
ಹಾಂ, ಹ್ಞೂ, ಓಕೆ,
ಎರಡನೇ ಬೋರ್ವೆಲ್ ಹಾಕ್ಸಿದ್ವಿ, ತುಂಬ ಒಂದು 5 ಇಂಚ್ ನೀರು ಸಿಕ್ತು, ಚೆನ್ನಾಗಿ ಬಂತು. ಖುಷಿಯಾಗಿ ಬೇಡ್ಕೊಂಡ್ವಿ. ಆಮೇಲೆ ಬೇಡ್ಕೊಂಡ್ಮೇಲೆ ನೀರು ಸಿಕ್ತು.
ಹ್ಞೂ.
ಅದಕ್ಕೆ ಹರಕೆ ಮಾಡ್ಕೊಂಡ್ವಿ, ಹರಕೆ ತೀರಿಸ್ಕೊಂಡು ಬಂದ್ವಿ.
ಯಾವ ಊರು ನಿಮ್ಮದು?
ನೆಲಮಂಗ್ಲ.
ನೆಲಮಂಗ್ಲ. ಇದು ಎಷ್ಟನೇ ಸರಿ ಬಂದಿರೋದು ನೀವು?
ಈ ಎರಡನೇ ಸಲ
ಎರಡನೇ ಸರಿ ಬಂದಿದ್ದೀಯಾ? ಬಂದಿರೋ ಕೆಲಸ ಆಗಿದೆಯಾ?
ಆಗಿದೆ, ತುಂಬ ಖುಷಿ ಆಗಿದೆ.
ಓಕೆ. ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. Thank you.
ಕೈ ಹೆಂಗ ಅಂದ್ರಪ್ಪ ನೀರ್ ಬಂದ ತಮ್ಮಂಗೆ ಬಡವ್ರು ಬರ್ತಾರೆ. ಎರಡನೇದು, ಇದಕ್ಕೆ ಸಾವಿರಾರು ಜನ ಆಶೀರ್ವಾದ ಮಾಡ್ತಾರೆ. ಈಗ
ಸೈಡಿಂಗ್ ಈ ಕಡೆ ಸೈಡಿಂಗ್
ಅತ್ತಿಮ್ಮ ಬಾಯಿ ನನ್ನಂತ ಮೈ ಸಿಗಲ್ ಬಾ ನಿಂಗೆ ನಿಂಗೆ ಬಾತಿಮ್ಮ.
ನಿಮ್ಮ ಹೆಸರು?
ಸುಷ್ಮಾ ಅಂತ, ಚಿಕ್ಕಮಂಗ್ಳೂರಿಂದ.
ಎಲ್ಲಿಂದ ಬಂದಿದ್ದೀರಿ? ಎಷ್ಟನೇ ಸಾರಿ ಬಂದಿದ್ದೀರಿ?
ಇದು 4-5 ಸರಿ ಆಯ್ತು.
ಬಂದಿದ್ದೀರಾ?
ಹಾ, ಅಂದ್ರೆ ನನ್ನ ಮಗಳಿಗೆ ಫಸ್ಟ್ ತೊಂದರೆ ಇತ್ತು.
ಹ್ಞೂ. ಬಂದು ಏನು ಒಳ್ಳೇದಾಗಿದೆ ನಿಮ್ಗೆ? ಓಕೆ.
ಅವಳಿಗೆ ತುಂಬಾ ಸುಸ್ತು, ಫುಲ್ ಮೈಕೈ ನೋವು, ರಾತ್ರಿ ಎಲ್ಲ ಮಲಗ್ತಾನೆ ಇರ್ಲಿಲ್ಲ.
ಹಾಂ ಹಾಂ.
ತುಂಬಾ ಕಾಲೆಲ್ಲ ಎಳ್ತಾ ಅಳೋದು, ಅಳ್ತಾನೆ ಇರೋಳು.
ಹ್ಞೂ
ಆಮೇಲೆ ಇಲ್ಲಿ ಬಂದು ಮತ್ತೆ ಅಮ್ಮನವ್ರ ಆಶೀರ್ವಾದ ತಗೊಂಡು ಮತ್ತೆ ಗುರುಗಳೆಲ್ಲ ಇದ್ ಮಾಡಿದ್ರು, ದೃಷ್ಟಿ ಎಲ್ಲ ತೆಗ್ದು ಎಲ್ಲ ಮಾಡಿದ್ರು.
ಹ್ಞೂ.
ಇಲ್ಲಿಂದ ಹೋಗ್ತಿದ್ದಂಗೆ, ಇಲ್ಲಿಂದ ಒಂಚೂರು ಆಚೆ ಹೋಗ್ತಿದ್ದಂಗೆನೆ ಅವಳಿಗೆ ಸರಿ ಆಯ್ತು.
ಸರಿಯಾಗಿದೆ.
3-4 ದಿವಸದಿಂದ ಅವಳು ಮಲಗೇ ಇರ್ಲಿಲ್ಲ ರಾತ್ರಿ ಇಡೀ.
ಹ್ಞೂ
ರಾತ್ರಿ ಆಗಿದ ತಕ್ಷಣ ಶುರುವಾಗೋದು. ಇಲ್ಲಿ ಬಂದ್ಮೇಲೆ ಸರಿಯಾಗಿದೆ. ಈಗ ಏನೂ ತೊಂದರೆ ಇಲ್ಲ.
ಮನೆಗೆ
ಹ್ಞೂ
ಮತ್ತೆ ಯಂತ್ರ ಎಲ್ಲ ಕೊಟ್ರು, ಯಂತ್ರ ಎಲ್ಲ ಹಾಕ್ಸಿದ್ವಿ.
ಹ್ಞೂ.
ಈಗ ಚೆನ್ನಾಗಿದ್ದಾಳೆ. ಅಮ್ಮನವ್ರ ಆಶೀರ್ವಾದ, ಗುರುಗಳ ಆಶೀರ್ವಾದ ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ. ಒಳ್ಳೇದಾಗುತ್ತೆ.
ಗುರುಗಳ ಆಶೀರ್ವಾದ ಅಲ್ಲ, ಅಮ್ಮನ ಆಶೀರ್ವಾದ ನಮ್ ಕೆಲಸ ನೋಡಿ.
ಅಮ್ಮನ ಆಶೀರ್ವಾದ.
ಇನ್ನ ಇಲ್ಲಿ ಸಾಕಷ್ಟು ಉದಾಹರಣೆ ಕೊಡ್ತೀವಿ. ಬೆಳ್ಳಿ ಬಂಗಾರ ಕಾಯಿ ಅನ್ಸ್ಕೊಳ್ಬೇಕು ಅಂತ ವಿನಂತಿ. ಕಾಯಿ ಅನ್ಸರ್ ಯಾರಿದ್ದೀರಾ? ಬೆಳ್ಳಿ ಬಂಸಿ ತಲೆಗೆ ಅನ್ಸೋರ್ ನಿಮ್ ತಲೆ ಕೆಡಿಸ್ತಾಳೆ ಅವಳು. ನೀವು ತಲೆ ಕೆಡಿಸ್ತ ದೇವ್ರನ್ನ, ಅವ್ನು ನಿಮ್ ತಲೆ ಕೆಡಿಸ್ತಾಳೆ. ಅಂದ್ರೆ ಬೆನ್ನಿಂದೆ ತಲೆ
ದೇವ್ರ ಏನ್ ಕೇಳೋದು?
ಗಂಜಿ ಕೊಡ್ತೀಯಾ? ನಿಜ ಮಾತು ಪ್ರಾಮಿಸ್ ಮಾಡು, ದೇವ್ರು ಕೊಡ್ತೀನಿ.
ಹಂಗಲ್ಲ, ನಿನ್ ಕೈಯಲ್ಲಿ ಏನಿದೆಯೋ
ಹಾ, ಈಗ ಜರ್ಕೊಂಬಿಟ್ಲಿ ಈಗ.
ಅಲ್ಲ ಅಲ್ಲ.
ಅದು ಉಗುರು ತೆಗಿ ಫಸ್ಟ್. ನಾನು ಫಸ್ಟ್ ಬೇಯದು ಯಾರಿಗೆ ಗೊತ್ತಾ? ಅವಳಿಗೆ ಬೈಯೋದು. ಇಲ್ಲೇ ಇರ್ಲಿ. ಫೋನಿಗೆಲ್ಲ ಬೈಯಲ್ಲ ಕಣ, ನಾನು ಮಾತಾಡ್ಬಾರ್ದು ನಿಂತ್ಕೊಂಡು. ಫೋನ್ ಬಂದ್ರೆ ದೇವಸ್ಥಾನ ಇದೆ ನೀನು ಬೈಯಲ್ಲ, ಆಮೇಲೆ ಮಾಡ್ತೀವಿ ನೀ ಬೈಯಲ್ಲ.
ಹಿಂದೆ ಬರ್ರಿ, ಹಿಂದೆ ಹಿಂದೆ ಸರ್ಕೊಳ್ಳಿ, ಕಾಣ್ತದೆ, ಹಿಂದೆ ಸರ್ಕೊಳ್ಳಿ.
ನಿಂತ್ಕೊಂಡು ಬಿಲ್ಡಪ್ ಕೊಟ್ರು ಬೈತೀವಿ. ಬಿಲ್ಡಪ್ ಹೆಂಗ್ ಗೊತ್ತಾ? ಹಾ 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 ಹಾ. ಮನೆಗೆ ಹೆಂಡತಿ ಮಕ್ಳು ಅನ್ನಕ್ಕೆ ಅಪ್ಪ ಅಮ್ಮ ಅನ್ನಕಿರಲ್ಲ ಅಲ್ಲಪ್ಪ. ಇನ್ ಕೆಲ ಹೆಣ್ಮಕ್ಳು ಫೋನ್ ಬರುತ್ತೆ ಮನೆಗೆ, ಗಂಡಂದಲ್ಲ, ಗಂಡಂಗೆ ಎದುರಲ್ಲ ಅವ್ರು. ಹಾ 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 ಹಾ. ಏನ್ ಮಾಡಣ ಈಗ? ಯಾರು ಗುಂಡಿ ಬಂಗಾರ ಇಲ್ಲಿ ಇರ್ತೀಯಾ?
ಹ್ಞೂ.
ಇಲ್ಲೊಂದು ಮಗು ಆಯ್ತು ನಮ್ಮ ಅದೇನಾ?
ಬರ್ರಮ್ಮ, ಹಿಂದಕ್ಕೆ ಬರ್ರಮ್ಮ, ಇರ್ರಮ್ಮ. ಒಳ್ಳೆ ದೇವರಲ್ವಾ ನೋಡಿ, ಅಪ್ಪ ಅಪ್ಪ ಅಂತ ಬಂದು ಮನೆ ಒಳಗೆ ಬಂದ್ಬಿಡ್ತಾಳೆ. ಬೆಳಗ್ಗೆ ನಮ್ಮನೆ ಗಾಬರಿ ಮಾಡಿಸಿದ್ದು ಎಲ್ಲ ಗೊತ್ತಿತ್ತು, ನಮ್ಮ ಹೆಂಡತಿ ಎಲ್ಲ ಗೊತ್ತಿತ್ತು ಬಂದಿತ್ತು. ಬರೋದು ನಿಮ್ಮನೆ ನಿಮ್ಮನೆಗೆ ಹೋಗಲ್ಲ. ಯಾಕೆ ಮಕ್ಕಳು ಎತ್ಕೊಳ್ಳಿ
ಹಾಕ್ತಾರೆ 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 ಹಾಕ್ತಾರೆ.
ಇಲ್ಲಿ ಏನ್ಕಂದ
ಯೂಟ್ಯೂಬ್
ಲೇ ಸುಮ್ಕಿರ, ಬರಗಾಲ, ಬಾವಿ ನೀರಿಲ್ಲ, ಕಮ್ಮಿ ಇದಾವೆ. ಐದಡಿಗೆ ನೀರಿರೋದು, ಐದಡಿಗೆ
ಹೇಳಿ ಹೇಳಿ.
ಏನಂತ
ಯೂಟ್ಯೂಬ್ ಚಾನಲ್ ಇದೆ, ಹೇಳಂಗಿದ್ರೆ ಹೇಳಿ, ಏನಾದ್ರು ಒಳ್ಳೇದಾಗಿದ್ದು ಅನ್ಸಿಕೆ ಏನಾದ್ರು.
ಇವೇ ನೀರು. ಒಂದ್ ಐದಡಿ ಹಾಕಿ ಬೋರ್ ಹಾಕ್ಸಿ ನಿಮ್ಗೋಸ್ಕರ ಹಿಂಗ್ ಆಡ್ತೀರಂತಾರೆ ಸುಮ್ಕಿರಿ.
ಯೂಟ್ಯೂಬ್ ಚಾನಲ್ಗೆ ಯಾರಾದ್ರೂ ಮಾಹಿತಿ ಕೊಡೋರು, ಒಳ್ಳೇದಾಗಿರೋದು ಯಾರಾದ್ರೂ ಹೇಳ್ತೀರಾ ಅನಿಸಿಕೆಗಳನ್ನ ಯೂಟ್ಯೂಬ್ ಚಾನಲ್ಗೆ?
ಯಾರು ಹೇಳ್ಕೊಳಲ್ಲ ಅವ್ರು, ಏನ್ ಅರ್ಜೆಂಟ್ ಮನೆಗೆ ಹೋಗ್ಬೇಕು ಅಷ್ಟೇ. ಅದು ಹೇಳ್ಕೊಂತಾರೆ ಅವ್ರು ಹೇಳ್ಕೊಂತ ನೋಡ್ಬೇಕು ಏನಂತ ಗೊತ್ತಾ, ಕೈನೈತೆ ಕಾಲ್ನೈತೆ ಅಂತ.
ಹೌದಾ?
ಅದ್ ಹೇಳಲ್ಲ ಅವ್ರು, ಕೈನೈತೆ ಕಾಲ್ನೈತೆ, ಕೈನೈತೆ ಕಾಲ್ನೈತೆ ಅಷ್ಟೇ ಹೇಳ್ತಾರೆ.
ಇಲ್ಲ, ಇಂಡಿವಿಜುವಲ್ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬರೋರಿಗೆಲ್ಲ ಒಳ್ಳೇದಾಗುತ್ತೆ.
ಏ ಯೂಟ್ಯೂಬಲ್ಲಿ ಕಾಣಿಸ್ಕೊಂಡ್ರೆ ಎಲ್ಲಿ ನಾಚಿಕೆ ಆಗ್ತಾ ಅವ್ರಿಗೆ ಜೀವನ ನೋಡಿ, ಮಕ್ಳು ಒಟ್ಟು ಹೆಂಗಾಡೋದಲ್ವಾ?
ಆಯ್ತಮ್ಮ,
ಒಳ್ಳೇದಾ ಹೇಳ್ತೀಯ ಹಂಗಂತ ಆ ಕಡೆ ತಿರುಗು.
ತಿರ್ಗಳ್ರಿ ಕಡೆಗೆ.
ಸರಿ, ಒಂದ್ ನಿಮಿಷ ದಾರಿ ಬಿಡ್ರಮ್ಮ,
ಯಾಕೊತ್ತಾ ಕೆಲ್ಸದಿಂದ ಬೇಡ್ಕೊಳ್ಳಿ ಅಷ್ಟೇ,
ನಿಲ್ರಿ ನಿಲ್ರಿ, ಸರಿ ಬಿಡ್ರಿ.
ದಾರಿ ಬಿಡ್ರಮ್ಮ.
ನಾವು ಬಂದಿದ್ವಿ, ಒಳ್ಳೇದಾಗಿದೆ.
ನಮಗೆ ದುಡ್ಡು ಬೇಡ. ನೋಡಿ, ನೀವು ತಿಳ್ಕೊಂಡಂಗ ನಾವು ಯೂಟ್ಯೂಬ್ ತರಿಸ್ಬೇಕು, ದುಡ್ಡು ಮಾಡಕ್ ನನ್ನ
ನಿಮ್ದು ಯಾವ ಊರು, ನಿಮ್ಮ ಹೆಸರು?
ನಿಮ್ಮ ಹೆಸರು?
ಮೇಲೆ ಕೈ ದೇವ್ರ ಕಂಡಿದ್ದು ಗಾಳಿ ಕಂಡು
ಯಾವ ಜಿಲ್ಲೆಯವರು?
ಬೆಂಗಳೂರಲ್ಲಿ.
ಬೆಂಗಳೂರು. ಇಲ್ಲಿ ಎಷ್ಟನೇ ಸರಿ ಬಂದಿರೋದು?
ನನ್ನ ಮೇಲೆ ಕೈ ನಲ್ವತ್ತು
ಇದು ಎರಡನೇ ಸತಿ ಬಂದಿದ್ದು.
ಎರಡನೇ ಸರಿ ಬಂದಿದ್ದೀರಾ?
ಫಸ್ಟ್ ಸತಿ ಬಂದಿದ್ದೀವಿ ನಾವು, ಕೆಲಸ ಹೊರ್ಟೋಗ್ಬಿಟ್ಟಿತ್ತು.
ಹಾಂ
ತಿರ್ಗಾ ಮತ್ತೆ ಬೇರೆ ಕಡೆ ಸಿಕ್ಕರೆ ಬರ್ತೀವಿ ಅಂತ ಬೇಡ್ಕೊಂಡಿದ್ದೀವಿ.
ಹಾಂ, ಹ್ಞೂ,
ನಮ್ಮ ಫ್ಯಾಮಿಲಿ ಸಮೇತ ಬರ್ತೀವಿ ಅಂತ ಬೇಡ್ಕೊಂಡಿದ್ದೀವಿ. ಕೆಲಸ ಸಿಕ್ಕಿದೆ, ನಾವು ಫ್ಯಾಮಿಲಿ ಸಮೇತ ಎಲ್ಲರೂ ಬಂದಿದ್ದೀವಿ.
ಎಲ್ಲರೂ ಬಂದಿದ್ರಿ, ಒಳ್ಳೇದಾಗಲಿ. Okay okay.